ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಕಂದಾಯ ಇಲಾಖೆಯ ಸಚಿವರು ಆದಂಥ ಶ್ರೀ ಕೃಷ್ಣ ಬೈರೇಗೌಡ ಅವರೇ, ತರೀಕೆರೆ ಶಾಸಕರಾದಂಥ ಶ್ರೀ ಶ್ರೀನಿವಾಸ್ ಅವರೇ, ಹಿರಿಯ ಅಧಿಕಾರಿಗಳಾದಂಥ ಅತೀಕ್ ಅವರೇ, ಕಟಾರಿಯ ಅವರೇ, ಇತರ ಎಲ್ಲ ಅಧಿಕಾರಿ ಸ್ನೇಹಿತರೇ, ಹೊಸದಾಗಿ ಗ್ರಾಮ ಲೆಕ್ಕಾಧಿಕಾರಿಗಳ ನೇಮಕಾತಿ ಪತ್ರವನ್ನು ಪಡೀತಕ್ಕಂಥ ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳೇ, ಅವರ ಕುಟುಂಬ ವರ್ಗದವರೇ, ಇತರ ಎಲ್ಲ ಸ್ನೇಹಿತರೇ, ಮಾಧ್ಯಮದ ಗೆಳೆಯರೇ, ಈಗಾಗಲೇ ಕೃಷ್ಣ ಬೈರೇಗೌಡರು ಬಹಳ ಸುದೀರ್ಘವಾಗಿ ಮಾತನಾಡಿ ನಿಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿಗಳನ್ನು ನಿಮಗೆ ತಿಳಿಸಿಕೊಟ್ಟು ಗ್ರಾಮ ಲೆಕ್ಕಾಧಿಕಾರಿಗಳ ಹುದ್ದೆ ಎಷ್ಟು ಮಹತ್ವದ ಹುದ್ದೆ, ಅದು ಅದರ ಜವಾಬ್ದಾರಿ ಎಷ್ಟಿದೆ ಅಂತಕ್ಕಂಥ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾನು ಮತ್ತೊಮ್ಮೆ ಪ್ರಸ್ತಾಪ ಮಾಡಲಿಕ್ಕೆ ಹೋಗಲ್ಲ. ನಾನು ಹಳ್ಳಿಯಿಂದ ಬಂದವನು, ಕೃಷ್ಣ ಬೈರೇಗೌಡರು ಕೂಡ ಹಳ್ಳಿಯಿಂದ ಬಂದವರು. ಬಹಳ ಜನ ನೀವೆಲ್ಲ ಇಲ್ಲಿರ್ತಕ್ಕಂಥವ್ರು ಹಳ್ಳಿಯಿಂದ ಬಂದವರು. ನಮ್ಮ ದೇಶ ಹಳ್ಳಿಗಳ ದೇಶ. ಕೃಷಿ ಬಹಳ ಪ್ರಮುಖವಾದಂಥ ನಮ್ಮ ದೇಶದಲ್ಲಿ ಕೃಷಿ ಮೇಲೆ ಅವಲಂಬಿತ ಆಗಿರ್ತಕ್ಕಂಥ ಜನರೇ ಜಾಸ್ತಿ ಇರತಕ್ಕಂಥ. ಸುಮಾರು ಅರವತ್ತಕ್ಕೂ ಹೆಚ್ಚು ಜನ ಕೃಷಿ ಮೇಲೆ ಅವಲಂಬಿತರಾಗಿದ್ದಾರೆ ಮತ್ತು ಕೃಷಿಯನ್ನು ಕೂಡ ಮಾಡ್ತಾ ಇದ್ದಾರೆ.
ಜಮೀನುಗಳ ಲೆಕ್ಕ ಇಡ್ತಕ್ಕಂಥದ್ದು ನಿಮ್ಮೆಲ್ಲರ ಜವಾಬ್ದಾರಿ. ಹಳ್ಳಿಗಾಡಿನಲ್ಲಿ ಶಾಂತಿ ನೆಮ್ಮದಿ ಇರಬೇಕಾದ್ರೆ ರೆಕಾರ್ಡ್ಗಳು ಸರಿಯಾಗಿರಬೇಕು. ರೆಕಾರ್ಡ್ಗಳನ್ನು ಬಹಳ ಕರಾರುವಾಕ್ಕಾಗಿ ಇಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಆ ಕೆಲಸ ಮಾಡೋರು ನೀವೇನೆ. ಈಗ ಆಧುನಿಕ ಭಾರತದಲ್ಲಿ, ನಾಡಲ್ಲಿ ಬಹಳ ತಂತ್ರಜ್ಞಾನ, ವಿಜ್ಞಾನ ಎಲ್ಲ ಬೆಳೆದ್ಬಿಟ್ಟಿದೆ, ಮೊದಲ ಥರ ಇಲ್ಲ. ಈಗ ಮ್ಯಾನ್ಯುಯಲ್ ಆಗಿ ಇರೋದಿಲ್ಲ. ಡಿಜಿಟಲೀಕರಣ ಬಂದ ಮೇಲೆ ಆನ್ಲೈನ್ನಲ್ಲಿ ದಾಖಲಾತಿಗಳನ್ನು ಪಡ್ಕೊಳ್ತಕ್ಕಂಥ ವ್ಯವಸ್ಥೆ ಬಂದ ಮೇಲೆ ನಾವು ಯಾವ ಕಾರಣಕ್ಕೂ ಕೂಡ ತಪ್ಪುಗಳನ್ನು ಮಾಡಬಾರ್ದು ಅಲ್ವಾ? ಅದಕ್ಕೋಸ್ಕರ ಈ ವಿಲೇಜ್ ಅಕೌಂಟೆಂಟ್ಗಳು ಜವಾಬ್ದಾರಿ ಬಹಳ ಮಹತ್ವದ್ದು ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. ನಿಮಗೂ ರೈತರಿಗೆ ಸಂಬಂಧ ಜಾಸ್ತಿ. ಒಂದು, ಪ್ರತಿಯೊಬ್ಬ ರೈತರ ಪರಿಚಯ ಇರೋದು ನಿಮಗೇನೆ, ಅವ್ರ ಭೂಮಿ ಗೊತ್ತಿರೋದು ನಿಮಗೇನೆ. ಒಂದು ಪರಿಚಯ ಇಟ್ಕೋಬೇಕು, ಜೊತೆಗೆ ಅವ್ರಿಗೆ ಬೇಕಾದಂಥ ದಾಖಲಾತಿಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದು ನಿಮ್ಮ ಕೆಲಸ ಆಗಬೇಕು. ಹಿಂದೆ ಒಂದು ಕಾಲ ಇತ್ತು, ಶಾನ್ಭೋಗರುಗಳು ಇರ್ತಿದ್ರು, ಪಟೇಲರುಗಳು ಇರ್ತಿದ್ರು. ನಾನು ಸಣ್ಣ ಹುಡುಗ ಆಗಿದ್ದಾಗ ನಮ್ಮೂರಿನಲ್ಲಿ ಶಾನ್ಭೋಗರಿದ್ರು, ಅವರೇ ವಿಲೇಜ್ ಅಕೌಂಟೆಂಟ್ ಆದರು. ಆಮೇಲೆ ಅವ್ರಿಗೆ ಶಾನ್ಭೋಗರುಗಳು ಅಂತಂದ್ರೆ ಅವರೊಂಥರ ರೈತರಿಗೆ ಗುರುಗಳಿದ್ದಾಗೆ ಅವರು.
ಶಾನ್ಭೋಗರುಗಳು ಏನು ಹೇಳ್ತಾರೆ ಅದೇ ಅಂತಿಮ. ಒಳ್ಳೆ ಶಾನ್ಭೋಗರುಗಳು ಕೂಡ ಇದ್ದರು ಆಗ. ಕೆಲವು ಶಾನ್ಭೋಗರುಗಳು ಕಿತಾಪತಿ ಮಾಡ್ತಕ್ಕಂಥ ಶಾನ್ಭೋಗರುಗಳು ಇದ್ದರು. ನಾನು ಕಂದಾಯ ವಸೂಲು ಮಾಡಕ್ಕೆ ಬರೋರು. ಆಗ ಸಾಮಾನ್ಯವಾಗಿ ನಮ್ಮ ಮನೆ ಹತ್ರ, ನಮ್ಮ ಮನೆಯಲ್ಲಿ, ನಮ್ಮ ಮನೆ ಮಧ್ಯಭಾಗ, ಊರಿನ ಮಧ್ಯಭಾಗದಲ್ಲಿತ್ತು. ಸೊ ನಮ್ಮ ಜಗಲಿ ಮೇಲೆ ಕೂತ್ಕೊಳ್ಳೋದು. ಆಗ ನಾನು ಸಣ್ಣ ಹುಡುಗ ಆಗಿದ್ದಾಗ ನೋಡ್ತಾ ಇದ್ದೆ, ನಮ್ಮೂರಿನಲ್ಲಿ ಶಾನ್ಭೋಗರು ಚೆನ್ನಪ್ಪಯ್ಯ ಅಂತ ಇದ್ರು. ಅವ್ರು ಏನು ಹೇಳ್ತಾರೆ ಅದೇ ವೇದವಾಕ್ಯ ನಮ್ಮ ಅಪ್ಪನಿಗೆ. ಮತ್ತೆ ಅವರು ಡಾಕ್ಯುಮೆಂಟ್ ರೈಟರ್ ಕೂಡ ಶಾನ್ಭೋಗರು. ನಮ್ಮೂರಲ್ಲಿ ಎಲ್ಲ ತಯಾರು ಕೊಡ್ ಮಾಡ್ಕೊಳ್ತಕ್ಕಂಥದ್ದು, ಭೋಗ್ಯ ಮಾಡ್ತಕ್ಕಂಥದ್ದು, ಆಂಟಿಮೆಂಟ್ ಮಾಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ಆ ಶಾನ್ಭೋಗ್ರೇ ಮಾಡೋರು. ಆಮೇಲೆ ಏನ್ ಬರ್ದಿದ್ದೀನಿ ಅಂತ ಓದಿ ಹೇಳ್ತಿರ್ಲಿಲ್ಲ ಯಾರಿಗೂ. ಈಗ ಈಗೆಲ್ಲ ಬಿಡಿ, ಈಗ ಡಾಕ್ಯುಮೆಂಟ್ ರೈಟರ್ಗಳು ಇದ್ದಾರೆ, ರಿಜಿಸ್ಟ್ರೇಷನ್ ಮಾಡುವಾಗ ಎಲ್ಲ ಓದಿ ಹೇಳಲೇಬೇಕು. ನಮ್ಮ ನಮ್ಮ ಅಪ್ಪನಿಗೆ ದಾರಿ ತಪ್ಪಿಸ್ಬಿಟ್ಟಿದ್ರು ಅವರು ಶಾನ್ಭೋಗ್. ನನಗೆ ತಾಲೂಕು ಬೋರ್ಡ್ಗೆ ನಿಂತ್ಕೊಳ್ಳೋ ಎಲೆಕ್ಷನ್ ನಿಂತ್ಕೊಳ್ಬೇಕಾದ್ರೆ ನೈನ್ಟೀನ್ ಸೆವೆಂಟಿ ಏಯ್ಟ್ನಲ್ಲಿ ನಮ್ಮಪ್ಪ ನಮ್ಮೂರು ಶಾನ್ಭೋಗರು ಕೇಳ್ಕೊ ಬಂದಿದ್ದಾನೆ, ನಮ್ಮ ಮಗನ ತಾಲೂಕು ಬೋರ್ಡ್ ನಿಂತ್ಕೋಬೇಕು ಅಂತ ಇದ್ದಾನೆ, ನಿಲ್ಸಲೋ ಬೇಡವೋ ಅಂತ ಕೇಳಿದ್ದಾನೆ. ಏಯ್ ಎಲ್ಲರೂ ಉಂಟೇನೆಯ ಪೋಲಿ ಆಗ್ಬಿಡ್ತಾನೆ, ನಿಲ್ಲಿಸ್ಬೇಡ ಅಂತ ಹೇಳ್ಬಿಟ್ಟವನೆ ನಮ್ಮ ಅಪ್ಪನಿಗೆ. ನಮ್ಮಪ್ಪ ಅದೇ ಹಿಡ್ಕೊಂಡು ಕೂತ್ಬಿಟ್ಟಿದ್ದ, ತಾಲೂಕಾ ಬೋರ್ಡ್ಗೆ ಎಲೆಕ್ಷನ್ ನಿಂತ್ಕೊಳ್ಳೋಕೆ ಕೂಡ್ದು ನೀನು. ಆ ವೇದವಾಕ್ಯ. ಈಗಲೂ ಈ ನಿಮ್ಮ ವಿಲೇಜ್ ಅಕೌಂಟೆಂಟ್ಗಳ ಮಾತು ಕೇಳ್ತಾರೆ ರೈತರು. ನೀವು ಒಳ್ಳೆ ಸಂಪರ್ಕ ಇಟ್ಕೊಂಡಿದ್ರೆ, ನಿಮ್ಮ ಒಳ್ಳೆ ನಡವಳಿಕೆ ಇದ್ದರೆ, ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿಕೊಡ್ತಾ ಇದ್ರೆ ನಿಮ್ಮ ಮಾತು ಕೇಳೇ ಕೇಳ್ತಾರೆ ವಿಲೇಜ್.
ಅಕೌಂಟೆಂಟ್ಗಳ ಮಾತು ಕೇಳ್ತಾರೆ. ಅಲ್ಲಿ ಶಾನ್ಭೋಗ ಏನು ಹೇಳು, ನಾವು ಅಪ್ಪನ ಮಾತು ಶಾನ್ಭೋಗನ ಮಾತು ಕೇಳ್ಕೊಂಡು ನಾವು ಊರ್ನೆಲ್ಲ ಪಂಚಾಯತಿ ಸೇರಿಸ್ಬೇಕಾ ಬಂತು. ನಾನು ಲಾಯರ್ ಆಗಿದ್ದೆ ಆಗ ನೈನ್ಟೀನ್ ಸೆವೆಂಟಿ ಏಯ್ಟ್ನಲ್ಲಿ. ನಮ್ಮ ಅಪ್ಪನು ಒಪ್ಸೋಕ್ಕೆ ಭಾರಿ ಕಷ್ಟಪಡ್ಬೇಕಾಯ್ತು ನಾನು ತಾಲೂಕು ಬೋರ್ಡ್ ಎಲೆಕ್ಷನ್ ನಿಂತ್ಕೊಳ್ಳೋಕ್ಕೆ. ಆಮೇಲೆ ದುಡ್ಡು ಒಂದು ಪೈಸೆ ಕೊಡೋಗಿಲ್ಲ, ನಿಂತ್ಕೋ ಅಂತ ಹೇಳಿ ಕೊನೆಗೆ ಒಪ್ಕೊಂಡು ನಿಂತ್ಕೊಂಡು ಗೆದ್ದಾಯಿತು. ಮೂರುವರೆ ಸಾವಿರ ರೂಪಾಯಿ ಆಗ ಗ್ರಾಮ ಪಂಚಾಯತ್ ತಾಲೂಕು ಬೋರ್ಡ್ ಎಲೆಕ್ಷನ್ಗೆ ಖರ್ಚಾಗಿತ್ತು, ಮೂರುವರೆ ಸಾವಿರ. ಅದು ಲಾಯರ್ ಕೆಲಸದಲ್ಲಿ ಸಂಪಾದನೆ ಮಾಡಿದ ದುಡ್ಡು. ಬರೀ ಮೂರುವರೆ ಸಾವಿರ ರೂಪಾಯಿ ಖರ್ಚಾಗಿತ್ತು. ಬಂದೆ ಒಂದು ಸ್ಕೂಟರ್ನಲ್ಲಿ ನಾನು ಮಹೇಶ ಅಂತ ನಮ್ಮ ಪಕ್ಕದೂರವನಿದ್ದ, ಅವನು ಲಾಯರ್ ಆಗಿದ್ದ. ಅವನ ಸ್ಕೂಟರ್ನಲ್ಲಿ ಓಡಾಡ್ಕೊಂಡು ಹ್ಯಾಂಡ್ ಬಿಲ್ ಹಂಚ್ಕೊಂಡು ಗೆದ್ದಿದ್ದೆ ಅಂತ ಇಟ್ಕೊಳ್ಳೋಣ. ಅಂದರೆ ಆ ಥರ ಶಾನ್ಭೋಗರು ಭಾಳ ಪ್ರಭಾವ ಬೀರ್ತಕ್ಕಂಥ ಶಾನ್ಭೋಗರುಗಳು ಇದ್ದರು. ನಿಮ್ಮ ವಿಲೇಜ್ ಅಕೌಂಟೆಂಟ್ಗಳು ಕೂಡ ನೀವು ಒಳ್ಳೆ ರೀತಿ ಸಂಬಂಧ ಇಟ್ಕೊಂಡಿದ್ರೆ, ಅವ್ರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿಕೊಟ್ ಮಾಡಿಕೊಟ್ರೆ, ನೀವು ಅವರಿಗೆ ಪುಕ್ಕಟ್ಟಿಯಾಗಿ ಎಲ್ಲ ದಾಖಲಾತಿಗಳನ್ನು ಒದಗಿಸ್ಕೊಟ್ರೆ ನಿಮ್ಮ ಮೇಲೂ ಕೂಡ ಗೌರವ ಇರ್ತದೆ ಅಲ್ವಾ? ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧದ ಮೇಲೆ ಬರೆಸಿದ್ದಾರೆ, ಜನರ ಕೆಲಸ ಏನಂತ? ದೇವರ ಕೆಲಸ. ಜನರ ಕೆಲಸ ದೇವರ ಕೆಲಸ. ಇದನ್ನ ಜ್ಞಾಪಕ ಇಟ್ಕೊಂಡಿದ್ರೆ ಸಾಕು ಅಷ್ಟೆ. ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ, ರಾಜಕೀಯ ಕ್ಷೇತ್ರದಲ್ಲೂ ಇದ್ದಾರೆ, ಅಧಿಕಾರಿಗಳು ಕೂಡ ಇದ್ದಾರೆ. ನಾವೆಲ್ಲರೂ ಕೂಡ ಮಾಡಬೇಕಾಗಿರ್ತಕ್ಕಂಥದ್ದು ಜನರ ಕೆಲಸವನ್ನ ದೇವ್ರ ಕೆಲಸ ಅಂತ ತಿಳ್ಕೊಂಡು ಮಾಡಿಕೊಡ್ಬೇಕು ಅಷ್ಟೇ. ಅವ್ರಿಗೋಸ್ಕರ ನಾವೆಲ್ಲ ಇರೋದು. ನಾವೆಲ್ಲ ಚುನಾಯಿತ ಪ್ರತಿನಿಧಿಗಳಾದ ಅವರ ಪ್ರತಿನಿಧಿಗಳಾಗಿ ಬಂದಿರತಕ್ಕಂಥದ್ದು, ನೀವೆಲ್ಲ ಆಯ್ಕೆಯಾಗಿ ಬಂದಿರ್ ನೇಮಕಾತಿ ನೇಮಕಾತಿ ನೇಮಕಾತಿಗಾಗಿ ಬಂದಿ ನೇಮಕಾತಿಯಾಗಿ ಬಂದಿರತಕ್ಕಂಥದ್ದು, ಇವೆಲ್ಲವೂ ಕೂಡ ಎಲ್ಲ ಒಟ್ಟಿಗೆ ಸುಮಾರು ಐದೂವರೆ ಆರು ಲಕ್ಷ ಜನ ಸರ್ಕಾರಿ ನೌಕರರು ನಾವು ಅವ್ರಿಗೋಸ್ಕರನೇ ಇರ್ತಕ್ಕಂಥದ್ದು. ಇದು ಪ್ರಜಾಪ್ರಭುತ್ವ ಅಂತ ಕರಿತೀವಿ.
ಜನರಿಂದ ಆಯ್ಕೆಯಾದಂಥವರು ನಾವು, ಜನರಿಂದ ನೇಮಿಸಲ್ಪಟ್ಟವರು ನೀವು, ಸರ್ಕಾರ ನೇಮಿಸಲ್ಪಟ್ಟವರು ನೀವು. ನಾವಿಬ್ಬರು ಸೇರಿ ಅವ್ರ ಕೆಲಸ ಮಾಡಬೇಕು. ಅದನ್ನ ಜ್ಞಾಪಕ ಇಟ್ಕೊಂಡ್ರೆ ಸಾಕು. ಅದಕ್ಕೋಸ್ಕರನೇ ಕೃಷ್ಣ ಬೈರೇಗೌಡರು ಕಂದಾಯ ಇಲಾಖೆ ಸಚಿವರಾದ ಮೇಲೆ ನಾನು ಕರೆದು ಹೇಳಿದೆ, ನೋಡಪ್ಪ, ಕಂದಾಯ ಇಲಾಖೆ ಅಂತ ಭಾಳ ಜವಾಬ್ದಾರಿ ಇಲಾಖೆ ಕೊಡ್ತಾ ಇದ್ದೀವಿ, ಭಾಳಷ್ಟು ಸುಧಾರಣೆಗಳನ್ನು ಮಾಡಬೇಕು ಕಂದಾಯ ಇಲಾಖೆಯಲ್ಲಿ, ನೀನು ಸುಧಾರಣೆಗಳನ್ನು ಮಾಡಲೇಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದೆ. ಈಗಾಗಲೇ ಕೆಲವು ಸುಧಾರಣೆಗಳು ಆಗಿದ್ದಾವೆ, ಇನ್ನೂ ಕೆಲವು ಸುಧಾರಣೆಗಳು ಆಗಬೇಕು. ನನಗೆ ವಿಶ್ವಾಸ ಇದೆ, ಸುಧಾರಣೆಗಳನ್ನು ಮಾಡ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ. ಕೃಷ್ಣ ಬೈರೇಗೌಡರಿಗೆ ಆ ಶಕ್ತಿ ಇದೆ ಅಂತೇಳಿ ನಂಬಿಕೆ ಇಟ್ಕೊಂಡಿದ್ದೀನಿ ನಾನು. ಅದೇನೇ ಇರಲಿ, ನೀವು ನಾವು ಜನರಿಗೋಸ್ಕರ ಕೆಲಸ ಮಾಡೋದಪ್ಪ, ಜನರಿಗೋಸ್ ಜನರಿಗೂ ನಾವು ಜನರ ಋಣದಲ್ಲಿದ್ದೀವಿ, ಅವ್ರ ಕೆಲಸ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಇರಬೇಕಾಗ್ತದೆ. ಅದಕ್ಕೋಸ್ಕರನೇ ನಿಮ್ಮ ನೇಮಕಾತಿ ಇದೆಯಲ್ಲ, ನೇಮಕಾತಿನಲ್ಲಿ ಒಂದು ರೂಪಾಯಿ ಲಂಚ ಇಲ್ಲದೇನೆ, ಮಧ್ಯವರ್ತಿಗಳ ಹಾವಳಿ ಇಲ್ಲದೇನೆ ಮಾಡಿರ್ತಕ್ಕಂಥದ್ದು. ನಾ ಹಿಂದೆ ಗೋವಿಂದೇಗೌಡರು ಇದ್ರು, ಆಗ ಸುಮಾರು ಒಂದು ಲಕ್ಷ ಉಪಾಧ್ಯಾಯರುಗಳನ್ನು ನೇಮಕ ಮಾಡಿದ್ದೆ, ಅಷ್ಟು ದುಡ್ಡು ಕೊಟ್ಟಿದ್ದೆ. ಆಗ ಒಂದು ಲಕ್ಷ ಉಪಾಧ್ಯಾಯರುಗಳು ಒಂದು ರೂಪಾಯಿ ಲಂಚ ಇಲ್ಲದೇನೆ, ಮಧ್ಯವರ್ತಿಗಳಿಲ್ದೇನೆ, ಮಿನಿಸ್ಟ್ರು ಪ್ರಾಮಾಣಿಕವಾಗಿ ಕೆಲಸ ಮಾಡೋದ್ರಿಂದ ಒಂದು ಲಕ್ಷ ಉಪಾಧ್ಯಾಯರುಗಳನ್ನು ಮಾಡಿದ್ದು. ತೊಂಬತ್ನಾಲ್ಕರಿಂದ ತೊಂಬತ್ತೆಂಟರವರೆಗೆ ನಾನು ಮಂತ್ರಿ ಇರುವಾಗ, ಹಣಕಾಸು ಮಂತ್ರಿ ಇರುವಾಗ ಮಾಡಿದ್ದೆ. ಸೊ ಅದನ್ನು ನೀವು ಎಲ್ಲರೂ ಕೂಡ ಪುಣ್ಯವಂತರು. ನೋಡಿ, ಆರು ಲಕ್ಷ ಚಿಲ್ಲರೆನ, ಆರು ಲಕ್ಷ ಚಿಲ್ಲರೆ, ಆರು ಲಕ್ಷ ಚಿಲ್ಲರೆ ಅರ್ಜಿ ಹಾಕಿದವರು, ಅವರಲ್ಲಿ ಒಂದು ಸಾವಿರ ಜನ ಆಯ್ಕೆಯಾಗಿದ್ದಾರೆ. ಪುಣ್ಯವಂತರಲ್ಲೂ ನೀವು. ಆರು ಲಕ್ಷಕ್ಕೆ ಒಂದು ಸಾವಿರ ಜನ. ಆಮೇಲೆ ನೇರವಾಗಿ ಪರೀಕ್ಷೆ ಬರೆದಿರೋದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ಪರೀಕ್ಷೆ ಕಂಡಕ್ಟ್ ಮಾಡಿರ್ತಕ್ಕಂಥದ್ದು. ನೀವೆಲ್ಲರೂ ಕೂಡ ಮೆರಿಟ್ ಮೇಲೆ ಕಮ್ ರಿಸರ್ವೇಷನ್ ಮೇಲೆ ಆಯ್ಕೆಯಾಗಿದೆ, ಮೆರಿಟ್ ಕಮ್ ರಿಸರ್ವೇಷನ್ ಮೇಲೆ ಆಯ್ಕೆಯಾಗಿದೆ. ಸೊ ಒಟ್ಟು ವಿಲೇಜ್ ಅಕೌಂಟೆಂಟ್ಗಳು ಕರ್ನಾಟಕ ರಾಜ್ಯದಲ್ಲಿ ಒಂಬತ್ತು ಸಾವಿರದ ಎಂಟುನೂರ ಮೂವತ್ತ್ನಾಲ್ಕು ಜನ ಇದ್ದಾರೆ.
ಅದರಲ್ಲಿ ಎಂಟು ಸಾವಿರ ಜನ ಎಂಟು ಸಾವಿರದ ಮೂರು ಜನ ಕೆಲಸ ಮಾಡ್ತಾ ಇದ್ದಾರೆ. ಈಗ ಒಂದು ಸಾವಿರ ಜನ ಹಾಳಾಗುತ್ತೆ. ಇನ್ನು ಎಂಟು ಸಾವಿರದ ಮೂವತ್ತೊಂದು ಜನ ಖಾಲಿ ಇದ್ದಾರೆ. ಮತ್ತೆ ಈಗ ಐನೂರು ಐ ಐನೂರು ಜನಕ್ಕೆ ಮಾಡಿ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿದ್ದೀವಿ. ಸೊ ಇನ್ನು ಬಹಳ ಕಡಿಮೆ ಇರ್ತವೆ. ಒಟ್ಟಾರೆಯಾಗಿ ಯಾವುದೇ ಖಾಲಿ ಇಲ್ಲದ ರೀತಿಯಲ್ಲಿ ವಿಲೇಜ್ ಅಕೌಂಟೆಂಟ್ಗಳನ್ನು ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತದೆ. ಯಾಕಂತಂದ್ರೆ ಎರಡೆರಡು ಮೂರು ಮೂರು ಪಂಚಾಯತಿಗಳಿಗೆ ಅಲ್ಲ, ವಿಲೇಜ್ ವಿಲೇಜ್ ಅಕೌಂಟ್ಗಳು ಎರಡೆರಡು ಸ್ಥಳಗಳಲ್ಲಿ ಕೆಲಸ ಮಾಡಲಿಕ್ಕಾಗೋದಿಲ್ಲ, ಬಹಳ ಕಷ್ಟ. ಆ ಜವಾಬ್ದಾರಿ ಮಾಡಲಿಕ್ಕಾಗದು ಭಾರಿ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಅಲ್ಲೇ ಇದ್ದು ಸಾಧ್ಯವಾದ ಮಟ್ಟಿಗೆ ಆ ಗ್ರಾಮಗಳಲ್ಲೇ ನೀವು ವಾಸ ಮಾಡ್ತಕ್ಕಂಥದ್ದು ಒಳ್ಳೆಯದು. ನೀವು ತಾಲೂಕು ಹೆಡ್ ಕ್ವಾರ್ಟರ್ಸ್ನಲ್ಲಿ, ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ನಲ್ಲಿ ವಾಸ ಮಾಡ್ತಕ್ಕಂಥದ್ದು ಇದೆಯಲ್ಲ, it is not correct. ಕನಿಷ್ಠ ಪಕ್ಷ ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ನಲ್ಲಿ ಉಳ್ಕೋಬೇಕು, ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ನಲ್ಲಿ ಉಳ್ಕೋಬೇಕು. ನಿಮಗೆ ರೈತರು ನಿಮ್ಮ ಹತ್ರ ಬಂದರೆ ಅಥವಾ ನೀವು ಅವ್ರ ಹತ್ರ ಹೋದರೆ ಭಾಳ ಹತ್ರದಲ್ಲಿದ್ದರೆ ಭಾಳ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ದಯಮಾಡಿ ತಾಲೂಕು ಹೆಡ್ ಕ್ವಾರ್ಟರ್ಸ್ನಲ್ಲಿ ಪ ವಿಲೇಜ್ ಅಕೌಂಟೆಂಟ್ಗಳಿದ್ದರೆ ತಾಲೂಕೆಲ್ಲ ಬರಬೇಕಾಗತ್ತೆ. ಅವರು ಗ್ರಾಮ ಮಟ್ಟದಲ್ಲೇ ಇದ್ದರೆ, ಪಂಚಾಯತಿ ಮಟ್ಟದಲ್ಲೇ ಇದ್ದರೆ ಬರ್ಲಿಕ್ಕೆ ಅನುಕೂಲ ಆಗ್ತಲ್ಲ. ಸೊ ಅದರಿಂದ ಎಲ್ಲರೂ ಕೂಡ ಪಟ್ಟ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೇ ಇರಬೇಕು ಅಂತೇಳಿ ನಾನು ಸೂಚಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅವರಿಗೆ ಬೇಕಾದಾಗ ರೈತರಿಗೆ ಸಿಗಬೇಕು. ನೀವೇ ಅಭ್ಯಾಸ ಮಾಡ್ಕೊಳ್ಳಿ, ಅವ್ರ ಮನೆ ಮನೆಗೆ ಭೇಟಿ ಕೊಡ್ತಕ್ಕಂಥ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಅಥವಾ ಒಂದು ಕಡೆ ಕೂತ್ಕೊಂಡು ಒಂದು ಗ್ರಾಮಕ್ಕೆ ಹೋಗಿ ಕೂತ್ಕೊಂಡು ಅವ್ರನ್ನ ಕರೆಸಿ ಮಾತಾಡ್ತಕ್ಕಂಥದ್ದನ್ನ ಪದ್ಧತಿಯನ್ನಾದರೂ ಕೂಡ ಮಾಡ್ಕೊಳ್ಳಿ. ಇದು ಮಾಡದೆ ಹೋದರೆ ಭಾಳ ಕಷ್ಟ ಆಗ್ತದೆ. ಸೊ ಹಾಗಾಗಿ ಈಗ ನಿಮಗೆ ನಾಲ್ಕು ಸಾವಿರ ಅಂದರೆ ಎಷ್ಟು ಜನ ಒಂಬತ್ತು ಸಾವಿರದ ಎಂಟುನೂರ ಮೂವತ್ತ್ನಾಲ್ಕು ಸ್ಯಾಂಕ್ಷನ್ ಸ್ಟ್ರೆಂತ್ ಇದೆಯಲ್ಲ, ಅಷ್ಟೂ ಜನರಿಗೆ ಲ್ಯಾಪ್ಟಾಪ್ಗಳನ್ನು ಕೊಡಬೇಕು ಅಂತೇಳಿ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ. ಈಗ ಮೊದಲನೇ ಹಂತದಲ್ಲಿ ನಾಲ್ಕು ಸಾವಿರ ಲ್ಯಾಪ್ಟಾಪ್ಗಳನ್ನು ಕೊಡ್ತಾ ಇದ್ದೀವಿ. ಇನ್ನು ಉಳಿದವ್ರಿಗೂ ಕೊಡ್ತೀವಿ. ಯಾಕಂತಂದ್ರೆ ಆನ್ಲೈನ್ ಮೂಲಕ ದಾಖಲಾತಿಗಳನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸ.
ಬಹಳ ಜನ, ನಾನು ಎಲ್ಲರೂ ಎಲ್ಲರೂ ಹೇಳಲ್ಲ, ಈ ಬ್ಲ್ಯಾಕ್ ಶೀಪ್ಗಳು ಎಲ್ಲ ಕಡೆ ಇರ್ತವೆ. ಯಾವುದೇ ಕಾರಣಕ್ಕೆ ರೈತರಿಗೆ ತೊಂದರೆ ಕೊಡ್ತಕ್ಕಂಥ, ಕಿರುಕುಳ ಕೊಡ್ತಕ್ಕಂಥ, ಲಂಚ ತಗೊಳ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ಇದನ್ನು ಆಗಬಾರ್ದು. ಬಹಳ ಜನ ಸಣ್ಣ ಹಿಡುವಳಿದಾರರೇ ಜಾಸ್ತಿ ಇರೋದು, ಸಣ್ಣ ಹಿಡುವಳಿದಾರರೇ ಜಾಸ್ತಿ. ಯಾಕೆಂತಂದ್ರೆ ಈಗ ಎಲ್ಲ ಕುಟುಂಬಗಳು ಪಾರ್ಟಿಷನ್ ಆಗಿ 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 ಸ್ಮಾಲ್ ಹೋಲ್ಡರ್ಸೇ ಜಾಸ್ತಿ ಇರೋದು. ಮೊದಲಿನಷ್ಟು ಮೊದಲು ದೊಡ್ಡ ದೊಡ್ಡ ರೈತರುಗಳೆಲ್ಲ ಇರ್ತಿದ್ರು, ದೊಡ್ಡ ಹಿಡುವಳಿದಾರರೆಲ್ಲ ಇರ್ತಾಯಿದ್ರು. ಈಗ ಹಂಗಿರೋದಿಲ್ಲ. ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ ಇವರೇ ಜಾಸ್ತಿ ಇರ್ತಕ್ಕಂಥದ್ದು. ಸೊ ಅದರಿಂದ ಅವ್ರಿಗೆ ಯಾವ ಕಾರಣಕ್ಕೂ ಕೂಡ ತೊಂದರೆ ಕೊಡಬಾರ್ದು. ಮತ್ತು ವ್ಯವಸಾಯ ಇದೆಯಲ್ಲ, ಲಾಭದಾಯಕವಾದಂಥ ಕಸಬು ಏನಲ್ಲ, ಲಾಭದಾಯಕ ಕಸ್ ಕಸಬಲ್ಲ. ನಾವು ಈ ಆಹಾರ ಉತ್ಪಾದನೆ ಮಾಡ್ತಕ್ಕಂಥ ಅನ್ನದಾತರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಅರಿವು ನಿಮಗಿರ್ಬೇಕು. ಅನ್ನದಾತರ ಜೊತೆ ಕೆಲಸ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಅರಿವು ನಿಮಗಿರ್ಬೇಕು. ಆ ಅರಿವಿದ್ರೆ ಬಹಳ ಅನುಕೂಲ ಆಗ್ತದೆ. ನೀವು ಯಾಕೆಂತಂದ್ರೆ ಪ್ರತಿಯೊಬ್ಬರು ಕೂಡ ನಾನು ಏನು ಮಾಡಿದೆ ನಾಡಿಗೆ ಆ ಪ್ರಶ್ನೆ ಹಾಕಬೇಕು. ನೀವು ಪ್ರಾಮಾಣಿಕವಾಗಿ ಸೇವೆ ಮಾಡ್ತಕ್ಕಂಥದ್ದೇ ಈ ನಾಡಿಗೆ ಮಾಡ್ತಕ್ಕಂಥ ದೊಡ್ಡ ಕೊಡುಗೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಅದು ನಿಮ್ಮ ಅರಿವಿಗಿದ್ರೆ ಬಹಳ ಸಂತೋಷ. ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ತಂದಿದ್ದಾರೆ, ಅನೇಕ ಸುಧಾರಣೆಗಳನ್ನು ತಂದಿದ್ದಾರೆ. ಆ ಸುಧಾರಣೆಗಳನ್ನೆಲ್ಲ ಉಪಯೋಗಿಸ್ಕೋಬೇಕು. ಅದು ರೈತರಿಗೆ ಪರವಾಗಿ ಮಾಡ್ತಕ್ಕಂಥ ಕೆಲಸ. ಈಗ ಭೂಮಿ ಬೀಟ್ ಅಂತ ಒಂದು ಕಾರ್ಯಕ್ರಮ ಇದೆ, ಲ್ಯಾಂಡ್ ಬೀಟ್, ಭೂಮಿ ಬೀಟ್ ಅಂತ ಇದೆ. ನಾನು ಈ ನಮ್ಮೂರಿಗೆ ಬಿ ಎಸ್ ಸಿ ಆದಮೇಲೆ ಒಂದು ವರ್ಷ ಡಿಸ್ಕಂಟಿನ್ಯೂ ಮಾಡ್ಬಿಟ್ಟು ಊರಿಗೆ ಹೊಟ್ಟೋಗ್ಬಿಟ್ಟಿದ್ದೆ. ಊರಿನಲ್ಲಿ ವ್ಯವಸಾಯ ಮಾಡೋಣ ಅಂತ ಹೇಳಿ ಊರಿಗೆ ಹೋಗಿದ್ದೆ.
ನಾನು ಸ್ವತಃ ವ್ಯವಸಾಯ ಮಾಡೋಕ್ಕೆ ಹೋಗ್ತಿದ್ದೆ. ಬಿ ಎಸ್ ಸಿ ಆದಮೇಲೆ ಲಾ ಸೇರೋಕ್ಕೂ ಮುಂಚಿತವಾಗಿ ನಾನೇ ಸ್ವತಃ ವ್ಯವಸಾಯ ಮಾಡ್ತಿದ್ದೆ. ನಮ್ಮೂರು ಪಕ್ಕದೂರವನು, ಅಲ್ಲ ನಮ್ಮೂರವನು ನಮ್ಮ ಜಮೀನು ಪಕ್ಕದಲ್ಲಿ ಇದೆಯಲ್ಲ, ಉತ್ಬಿಟ್ಟವನೆ, ಎರಡು ಅಡಿ ಅತಿಕ್ರಮಣ ಮಾಡ್ಕೊಬಿಟ್ಟವನೆ. ನಾನೇನು ಮಾಡಿದೆ, ಅವನ ಜಮೀನು ಸೇರಿಸಿ ಮೂರಡಿ ಉತ್ಬಿಟ್ಟೆ. ನೋಡೋಣ ಇದು ನ್ಯಾಯ ಆಗಲಿ ಅತ್ತಿಗೆ ಅಂತೇಳಿ ನಾನು ಎರಡಡಿ ನಮ್ಮ ಜಮೀನು ಉತ್ಬಿಟ್ಟಿದ್ರು ಅವನು. ಆಮೇಲೆ ಅವನದು ಒಂದಡಿ ಸೇರಿಸಿ ಉತ್ಬಿಟ್ಟೆ ನಾನು. ಆಗ ಅವನು ಅಲ್ಲೇ ಪಕ್ಕದಲ್ಲೇ ಇದ್ದ, ಬಂದಿದ್ದ, ಬಂದು ಜಗಳ ಮಾಡ್ದ ನನಗೆ. ಅದೇ ಹೌದಪ್ಪ, ನಾನು ಉತ್ತಿರೋದು ನಿಜ, ನೀನು ಉತ್ತಿದ್ದೆ, ನೀನು ನಮ್ಮ ಜಮೀನು ಅತಿಕ್ರಮಣ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರ ನಾನು ಉತ್ಬಿಟ್ಟಿದ್ದೀನಿ ಅಂತ ಹೇಳಿದೆ. ಆಮೇಲೆ ಪಂಚಾಯತಿ ನಡೀತು ನಮ್ಮ ಊರಿನಲ್ಲಿ, ನನಗೆ ಅವನಿಗೆ ಪಂಚಾಯತಿ ನಡೀತು. ನಂದೇ ತಪ್ಪು ಅಂತ ಮಾಡಿಬಿಟ್ರು ನಮ್ಮ ಪಂಚಾಯತಿನಲ್ಲಿ. ಊರು ಬಿಟ್ಬಿಟ್ಟೆ ನಾನು. ಆಮೇಲೆ ಒಂದು ಆರು ತಿಂಗಳು ಊರಿನಲ್ಲಿ ವ್ಯವಸಾಯ ಮಾಡ್ಕೊಂಡಿದ್ದೆ. ಆಮೇಲೆ ಆರು ತಿಂಗಳು ಮೈಸೂರಿಗೆ ಬಂದ್ಬಿಟ್ಟೆ. ಸೊ ಯಾಕೆ ಹೇಳ್ತಾ ಇದ್ದೀನಿ ನಾನು ಅಂತಂದರೆ, ಈ ಭೂಮಿ ಬೀಟ್ ಇದೆಯಲ್ಲ, ಕೆಲವರಿಗೆ ಚಟ ಇದು ಪಕ್ಕದ ಜಮೀನ ಉತ್ಕೊಳ್ಳೋದು. ಅದು ಅವ್ರಿಗೆ ನಿದ್ದೆ ಬರೋಲ್ಲ ಅಂತಂದ್ರೆ ಪಕ್ಕದ ಜಮೀನ ಉತ್ತದೇ ಹೋದ್ರೆ. ಸೊ ಆ ಥರ ಅದಕ್ಕೆ ಭೂಮಿ ಬೀಟ್ ಅಂತ, ಲ್ಯಾಂಡ್ ಬೀಟ್ ಅದು ಮಾಡೋದ್ರಿಂದ ಭಾಳ ಅನುಕೂಲ ಆಗ್ತದೆ. ಅದನ್ನು ಅದಕ್ಕೆ ನೀವು ದಾಖಲಾತಿಗಳು ಸರಿಯಾಗಿ ಇಟ್ಟರೆ, ಸರ್ವೆ ಮಾಡಿದ್ರೆ, ಕಲ್ಲು ಇಟ್ಕೊಟ್ರೆ ಕರೆಕ್ಟಾಗಿ ನೆಮ್ಮದಿ ಮತ್ತು ಶಾಂತಿ ಹಳ್ಳಿಗಳಲ್ಲಿ ನೆಲೆಸಲಿಕ್ಕೆ ಸಾಧ್ಯ. ಇದು ನನ್ನ ಉದಾಹರಣೆ, ಇದು ನಾನು ನನ್ನ ಅನುಭವದಲ್ಲಿ ಆಗಿರ್ತಕ್ಕಂಥದ್ದು. ಸೊ ಆದ್ದರಿಂದ ನೀವು ಭಾಳ ಎಚ್ಚರಿಕೆ ವಹಿಸಿ ರೈತರಿಗೆ ಬೇಕಾದಂಥ ಅಗತ್ಯತೆಗಳನ್ನು ಪೂರೈಸ್ತಕ್ಕಂಥ ಕೆಲಸವನ್ನು ನೀವು ಮಾಡಿಕೊಡ್ಬೇಕು ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಕೂಡ ಶುಭವಾಗಲಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನೀವು ಸಾವಿರ ಜನ ವಿಲೇಜ್ ಅಕೌಂಟೆಂಟ್ಗಳು ನೇಮಕಾತಿ ಪತ್ರ ಪಡ್ಕೊಳ್ಳೋರಿದ್ದರೆ ಅವರು ಇಬ್ಬರು ಮೂರು ಜನ, ಇಬ್ರು ಎರಡು ಜನ, ಮೂರು ಜನ ಎಲ್ಲ ಬಂದಿದ್ದೀರಿ ಅಲ್ವಾ?
ಹಾ, ಯಾರ್ಯಾರು ಕೈ ಎತ್ತಿ ನೋಡೋಣ, ನಿಮಗೆ ಕೆಲಸ ಸಿಕ್ ಕೆಲಸ ಕೆಲಸ ಸಿಕ್ಕಿರೋರು. ಹ್ಮ್ ಈ ಬಾಕಿಯವರೆಲ್ಲ ಅವ್ರ ಜೊತೆ ಬಂದಿರೋರು. ಕೆಲವು ಅಧಿಕಾರಿಗಳು ಬಂದಿದ್ದಾರೆ, ಆ, ಕೆಲವರೆಲ್ಲ ಅವರ ಮನೆಯವರೆಲ್ಲ ಕುಟುಂಬದವರೆಲ್ಲ ಬಂದಿದ್ದೀರಿ. ಕೆಲವು ಮದುವೆ ಆಗಿದ್ದೀರಿ ಅಂತ ಅನಿಸುತ್ತೆ, ಕೆಲವು ಮದುವೆ ಆಗದಿರೋರು ಇರ್ಬೋದು. ಆ ಆ ಈಗ ಸ್ವಲ್ಪ ನಿಮ್ ಡಿಮ್ಯಾಂಡ್ ಜಾಸ್ತಿ ಆಗ್ತದೆ ಅಲ್ವಾ? ಆ? ಎಲ್ಲ ಕೆ- ಸರ್ಕಾರಿ ಕೆಲಸ ಸಿಕ್ಕಿದೆ. ಆಮೇಲೆ ಒಂದು ಭಾವನೆ ಇದೆ, ಏನಾರ ಆಗ್ಲಿಪ್ಪ ಒಂದು ಸರ್ಕಾರಿ ಕೆಲಸ ಸಿಕ್ಬಿಡ್ಲಿ ಅಂತ ಭಾವನೆ ಇದೆ. ಅಂದ್ರೆ ಸರ್ಕಾರದಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ, ನಡ್ಕೊಂಡು ಹೋಗ್ತಾರೆ. ಆ ಥರ ಒಂದು ಭಾವನೆ ಅದು. ಅದು ನಿಜ ಅಂತ ಅಲ್ಲ ನಾನು ಹೇಳೋದು, ಭಾವನೆ ಆ ಥರ ಇದೆ. ಸೊ ಅದೇನೇ ಆಗಲಿ, ಆ ಭಾವನೆಯನ್ನು ತೊಡೆದಾಕ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕು ಅಂತ ಹೇಳಿ, ನಿಮ್ಮೆಲ್ರಿಗೂ ಒಳ್ಳೇದಾಗಲಿ, ನಿಮ್ಮೆಲ್ರಿಗೂ ಆಯುಸ್ಸು ಆರೋಗ್ಯ ಸಿಕ್ಕಲಿ, ನಿಮ್ಮ ಕುಟುಂಬ ವರ್ಗದವ್ರಿಗೂ ಸಿಕ್ಕಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.